ದಾಂಡೇಲಿಯ ಸೆಂಟ್ ಮೈಕಲ್ ಕಾನ್ವೆಂಟ್ ಹಿರಿಯ ಪ್ರಾಥಮಿಕ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಹಿರಿಯ ಪೋಷಕರ ದಿನಾಚರಣೆ. ದಾಂಡೇಲಿ ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾಗಿರುವ ಸೆಂಟ್ ಮೈಕಲ್ ಕಾನ್ವೆಂಟ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಿರಿಯ ಪೋಷಕರ ದಿನಾಚರಣೆಯನ್ನು ಇಂದು ಮಂಗಳವಾರ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಪತ್ರಕರ್ತ ಸಂದೇಶ್ ಎಸ್ ಜೈನ್ ಅವರು, ವಿದ್ಯಾರ್ಥಿಗಳ ಅಜ್ಜ ಅಜ್ಜಿಯರನ್ನು ಕರೆಸಿ ಹಿರಿಯ ಪೋಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಿರುವುದು ಔಚಿತ್ಯಪೂರ್ಣವಾಗಿದೆ. ನಮ್ಮ ಮಕ್ಕಳು ಸುಸಂಸ್ಕೃತ ನಾಗರಿಕರನ್ನಾಗಿ ರೂಪುಗೊಳಿಸುವಲ್ಲಿ ಅಜ್ಜ ಅಜ್ಜಿಯ ಕೊಡುಗೆ ಅಪಾರವಾಗಿದೆ. ಹಿರಿಯ ನಾಗರಿಕರು ಯಾವತ್ತೂ ಒಂದು ಜೀವಂತ ವಿಶ್ವವಿದ್ಯಾಲಯ. ಹಿರಿಯರನ್ನು ಗೌರವಿಸಿ ಅವರ ಆದರ್ಶಗಳನ್ನು ನಾವೆಲ್ಲರೂ ಮೈಗೂಡಿಸಿಕೊಂಡು ನಾವು ನಮ್ಮ ಮಕ್ಕಳನ್ನು ಬೆಳೆಸಬೇಕು. ಹಿರಿಯರಿಗೆ ಗೌರವಿಸುವ ಸಂಸ್ಕಾರಯುತವಾದ ನಡವಳಿಕೆಗಳನ್ನು ನಾವು ನಮ್ಮ ಮಕ್ಕಳಲ್ಲಿ ಮೈಗೂಡಿಸಿಕೊಳ್ಳಲು ಪ್ರೇರಣೆ ನೀಡಬೇಕೆಂದು ಹೇಳಿ, ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಸ್ಫೂರ್ತಿದಾಯಕವಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಶಾಲಾ ಮುಖ್ಯೋಪಾಧ್ಯಾಯಿನಿ ಸಿಸ್ಟರ್ ಕ್ಲಾರೆಟ್ ಅವರು, ಒಂದು ಕುಟುಂಬದ ಸರ್ವತೋಮುಖ ಪ್ರಗತಿಯಲ್ಲಿ ಹಿರಿಯ ನಾಗರಿಕರ ಮಾರ್ಗದರ್ಶನ ಅತಿ ಅವಶ್ಯಕ. ಹಿರಿಯರ ಅನುಭವಗಳು ನಮಗೆಲ್ಲರಿಗೂ ದಾರಿದೀಪ. ಮಕ್ಕಳ ವ್ಯಕ್ತಿತ್ವ ವಿಕಸನದಲ್ಲಿ ಅಜ್ಜ ಅಜ್ಜಿಯರ ಪಾತ್ರ ಬಹುಮುಖ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಶಾಲಾ ಅಧೀಕ್ಷಕಿ ಸಿಸ್ಟರ್ ವೀಣಾ, ಶಾಲಾ ಮುಖ್ಯ ಶಿಕ್ಷಕಿ ವಿನುತಾ ಡಯಸ್, ಶಾಲಾ ಶಿಕ್ಷಕ ವೃಂದದವರು, ಶಾಲಾ ಸಿಬ್ಬಂದಿ ವರ್ಗ ಹಾಗೂ ಮಕ್ಕಳ ಹಿರಿಯ ಪೋಷಕರು, ಪಾಲಕರ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಶಾಲೆಯ ವಿದ್ಯಾರ್ಥಿಗಳು ವಿವಿಧ ನೃತ್ಯಗಳ ಮೂಲಕ ಹಿರಿಯ ಪೋಷಕರನ್ನು ರಂಜಿಸಿದರು. ತಮ್ಮ ಮೊಮ್ಮಕ್ಕಳ ನೃತ್ಯವನ್ನು ನೋಡಿ ಸಂಭ್ರಮಿಸಿದ ಹಿರಿಯ ಪೋಷಕರು ತಾವು ಸಹ ಹಾಡಿಗೆ ಲಯಬದ್ಧವಾದ ಹೆಜ್ಜೆಯನ್ನು ಹಾಕಿ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದರು. ಒಟ್ಟಿನಲ್ಲಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಸೆಂಟ್ ಮೈಕಲ್ ಕಾನ್ವೆಂಟ್ ಶಾಲೆ ಆಯೋಜಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು.
ನಾವು ಒಂದು ಮಾತು ಹೇಳ್ತೀವಿ, ಪ್ರತಿಯೊಬ್ಬ ಮನುಷ್ಯ ನಮಗೆ ಆಯಸ್ಸು ನೂರು ವರ್ಷ ಇದ್ರೂ ಕೂಡ ನಾವು ಅಷ್ಟು ವರ್ಷ ಬದುಕ್ತೇವೆ ಎನ್ನುವಂಥದ್ದು ಯಾರಿಗೂ ಖಚಿತತೆ ಇಲ್ಲ, ಧೈರ್ಯ ಇಲ್ಲ. ಆದರೂ ನನಗೆ ತೊಂಬತ್ತು ವರ್ಷ ಆದರೂ ಕೂಡ ಇನ್ನೂ ಮಾಡಬೇಕು, ಇನ್ನೂ ಮಾಡಬೇಕು ಎನ್ನುವ ದುರಾಸೆ ಎಲ್ಲಿವರೆಗೆ ನಮ್ಮನ್ನ ಬಿಟ್ಟು ಬಿಡುವುದಿಲ್ವೋ ಅಲ್ಲಿವರೆಗೆ ನಮ್ಮ ಆಯಸ್ಸು ಕಡಿಮೆ ಆಗ್ತಾ ಹೋಗ್ತದೆ. ನಾವು ಅರವತ್ತಾದ ನಂತರ ನಮ್ಮ ಆಸೆಗಳನ್ನ ಬಿಟ್ಟು, ನಮ್ಮ ಪರಿಗ್ರಹಗಳನ್ನ ನಿಗ್ರಹಿಸಿ, ಭೇದ ಭಾವ, ಮತ್ಸರ, ಅಹಂ ಇವೆಲ್ಲವನ್ನ ಬಿಟ್ಟು ನಾವು ಕುಟುಂಬದಲ್ಲಿ ನೆಮ್ಮದಿಯಿಂದ ಇದ್ರೆ, ಸಂತಸದಿಂದ ಇದ್ರೆ ನಮ್ಮ ಆಯಸ್ಸು ವೃದ್ಧಿ ಆಗ್ತದೆ ಎನ್ನುವಂಥ ಅರಿವನ್ನ ನಾವು ತಿಳಿದುಕೊಳ್ಬೇಕಾಗಿದೆ. ಇವತ್ತು ನಾವು ಕೆಲವು ಮನೆಗಳಲ್ಲಿ ನೋಡ್ತೀವಿ, ಸೊಸೆ ಬಂದ ತಕ್ಷಣ ಅತ್ತೆ ಮಾವ ಸ್ವಲ್ಪ ಬದಲಾಗ್ತಾರೆ. ನಾವು ಹೇಳ್ತೀವಿ, ಕೆಲವರು ಅತ್ತೆ ಮಾವ ಹೇಳ್ತಾರೆ, ಸೊಸೆ ನಮ್ಮ ಮಾತೇ ಕೇಳೋದಿಲ್ಲ ಅಂತೇಳಿ. ಸೊಸೆ ನಮ್ಮ ಮಾತು ಕೇಳ್ ಕೇಳ್ತಾಳ ಇಲ್ಲ ಗೊತ್ತಿಲ್ಲ, ನಾವು ಸೊಸೆಯನ್ನ ಮಗಳ ಹಾಗೆ ಪ್ರೀತಿಸಿದೀವ ಎನ್ನುವಂಥದ್ದು ಕೂಡ ಮುಖ್ಯ ಆಗುತ್ತೆ. ಹಾಗಾಗಿ ಅತ್ತೆ ಸೊಸೆ ಹೇಗೆ ಸೊಸೆಯನ್ನ ಮಗಳ ಹಾಗೆ ಪ್ರೀತಿಸ್ತಾರ, ಆ ಸೊಸೆ ಅತ್ತೆ ಮಾವನನ್ನ ತಂದೆ ತಾಯಿ ಹಾಗೆ ಪ್ರೀತಿಸ್ ಎಲ್ಲಿವರೆಗೆ ಪ್ರೀತಿಸುವುದಿಲ್ಲ ಅಲ್ಲಿವರೆಗೆ ಈ ಸಮಾಜದಲ್ಲಿ ಒಂದು ಆ, ಸುಸಂಸ್ಕೃತವಾದಂತಹ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯತೆ ಇದೆ. ವಿಶೇಷವಾಗಿ ಅಜ್ಜ ಅಜ್ಜಿಗಳು ಬಂದಿದ್ದೀರಿ. ನಾವಿವತ್ತು ಎಲ್ಲಿವರೆಗೆ ಅಂತ ಹೇಳಿದ್ರೆ, ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಅಜ್ಜನಿಗೆ ಪ್ಯಾರ್ಲಿಸ್ ಆದ್ರೆ, ಅಜ್ಜಿಗೆ ಪ್ಯಾರ್ಲಿಸ್ ಆದ್ರೆ, ಆರಾಮಿಲ್ಲದಿದ್ರೆ ಕ್ಷಣ ಕ್ಷಣ ಕೈ ಮುಗಿತೀವಿ, ಅ- ಅಜ್ಜ ಅಜ್ಜಿ ಇನ್ನಷ್ಟು ವರ್ಷ ಬದುಕಲಿ, ಬೇಕಿದ್ರೆ ಸಾಲ ಮೂಲ ಮಾಡಿ ಆದ್ರೂ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಇನ್ನು ನಾಲ್ಕೇ ದಿನ ಬದುಕುವುದಿದ್ರು ಅಡ್ಡಿ ಇಲ್ಲ, ಆಪರೇಷನ್ ಇನ್ನೊಂದು ಮತ್ತೊಂದು ಮಾಡ್ತಿದ್ವಿ. ಆದ್ರೆ ಇವತ್ತು ಎಲ್ಲಿವರೆಗೆ ಕಾಲ ಬದಲಾಗಿದೆ ಅಂದ್ರೆ, ನಮ್ಮ ಅಜ್ಜ ಅಜ್ಜಿ ಕೆಳಗಡೆ ಬಿದ್ದು ಪ್ಯಾರ್ಲಿಸ್ ಆಯ್ತು ಅಂತ ಕೇಳಿದ್ರೆ ಮೂರು ದಿನದ ನಂತರ ಮನೆ ಹತ್ರ ಮನೆಯಲ್ಲಿ ಚಾಲು ಆಗ್ತದೆ ಅಗರಬತ್ತಿ, ಆದಷ್ಟು ಬೇಗ ದೇವರು ಕೊಂಡೋಗಪ್ಪ, ಆದಷ್ಟು ಬೇಗ ದೇವರು ಕೊಂಡೋಗಪ್ಪ. ಒಂದು ಮಾತು ಹೇಳ್ತೀವಿ, ಖಂಡಿತವಾಗಿ ನಾಳೆ ನಾನು ಕೂಡ ಅಜ್ಜ ಆಗ್ತೇನೆ, ನನ್ನ ಮನೆಯವರು ಕೂಡ ಅಜ್ಜಿ ಆಗ್ತಾರೆ ಎನ್ನುವ ಕಲ್ಪನೆ ನಮಗೆ ಇದ್ರೆ ಮಾತ್ರ ಒಂದು ಸುಸಂಸ್ಕೃತವಾದ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯತೆ ಇದೆ. ನೀವು ಗಮನಿಸ್ಬೋದು, ಇವತ್ತು ನಾವು ನಮ್ಮ ಮೊಮ್ಮಕ್ಕಳಿಗೆ ಆ ಯಾವ್ದಾದ್ರು ಝೂಗೆ ಅಥವಾ ಪ್ರಾಣಿ ಸಂಗ್ರಹಾಲಯಕ್ಕೆ ಕರ್ಕೊಂಡೋಗಿ ಇದು ಆನೆ, ಇದು ಜಿಂಕೆ, ಇದು ಮತ್ತೊಂದು, ಇದು ಇನ್ನೊಂದು ಅಂತ ತೋರಿಸ್ತೇವೆ. ಇವತ್ತು ಈ ಸಮಾಜ ಇದೇ ರೀತಿ ಮುಂದುವರೆದ್ರೆ ಇನ್ನೊಂದು ಹತ್ತು ವರ್ಷದ ಒಳಗಡೆ ನಮ್ಮ ಮೊಮ್ಮಕ್ಕಳನ್ನ ಆಶ್ರಮಕ್ಕೆ ಕರ್ಕೊಂಡು, ನೋಡ ಅಲ್ಲಿ ವೈಟ್ ಶರ್ಟ್ ಹಾಕೊಂಡು ನಡ್ಕೊಂಡು ಹೋಗ್ತಿದ್ದಾನಲ್ಲ ಅವ ನಿಮ್ಮ ಅಜ್ಜ, ಇವಳು ನಿಮ್ಮ ಅಜ್ಜಿ ಎನ್ನುವಂತಹ ಪರಿಸ್ಥಿತಿಯ ಹಂತದಲ್ಲಿ ನಾವಿದ್ದೇವೆ. ಪ್ರತಿಯೊಬ್ಬ ತಂದೆ ತಾಯಿ ನಮ್ಮ ಮಕ್ಕಳನ್ನ ಸಾಕ್ತೀವಿ. ಯಾಕೆ ಸಾಕ್ತೀವಿ? ನಾಳೆ ಅವರು ದೊಡ್ಡವರಾದ ನಂತರ ನಮ್ಮನ್ನ ನೋಡ್ಬೇಕು ಅಂತೇಳಿ. ನಮ್ಮನ್ನು ನಾವು ನಮ್ಮ ಮಕ್ಕಳು ನೋಡ್ಬೇಕು ಅಂತಿದ್ರೆ ನಮ್ಮ ತಂದೆ ತಾಯಿಯನ್ನ ನಾವು ಹೇಗೆ ನೋಡಿದ್ದೀವಿ ಎನ್ನುವಂತ ತಿಳ್ಕೊಳ್ಳೋದು. ನಾವು ನನ್ನ ನಾನು ನನ್ನ ತಂದೆ ತಾಯಿಯನ್ನ ಚೆನ್ನಾಗಿ ಗೌರವಯುತವಾಗಿ ನೋಡದೇ ಇದ್ರೆ ನಾಳೆ ನಮ್ಮ ಮಗನು ಕೂಡ ಅದೇ ಸ್ಥಿತಿಯಲ್ಲಿ ನಮ್ಮನ್ನ ನೋಡುವಂತಹ ಪರಿಸ್ಥಿತಿ ಆಗ್ತದೆ. ಅದಕ್ಕೋಸ್ಕರ ಹೇಳ್ತಿದ್ದೀವಿ, ವಯಸ್ಸು ಎಪ್ಪತ್ತು ದಾಟಿದ, ಅರವತ್ತು ದಾಟಿದ ನಂತರ ಆಸೆಯನ್ನ ಬಿಟ್ಟು ಬಿಡೋಣ. ಆಸೆ ಬೇಡ. ನಮ್ಮ ಜವಾಬ್ದಾರಿ ಏನು? ಮಕ್ಕಳಿಗೆ ಮನೆ ಕಟ್ಟಿಕೊಡೋದು, ಮಕ್ಕಳಿಗೆ ಐಶ್ವರ್ಯ ಮಾಡಿ ಕೊಡೋದು, ಮಕ್ಕಳ ಹೆಸರಿನಲ್ಲಿ ದುಡ್ಡು ಬೇಕಾದಷ್ಟು ಡೆಪಾಸಿಟ್ ಇಡುವುದಲ್ಲ. ನಮ್ಮ ಜವಾಬ್ದಾರಿ ನಮ್ಮ ಮಗಳನ್ನ, ನಮ್ಮ ಮಗನನ್ನ ಒಳ್ಳೆಯ ಶಿಕ್ಷಣವಂತರನ್ನಾಗಿ ಮಾಡಿ, ಅದರ ಜೊತೆಗೆ ಒಳ್ಳೆಯ ಸುಸಂಸ್ಕೃತ ನಾಗರಿಕರನ್ನಾಗಿ ಮಾಡಿದ ಮಾಡುವುದೇ ನಮ್ಮ ನಿಜವಾದ ಜವಾಬ್ದಾರಿ. ಆ ಜವಾಬ್ದಾರಿಗಳನ್ನ ನಾವು ಸರಿಯಾಗಿ ನಿಭಾಯಿಸಿದ್ರೆ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಅಜ್ಜ ಅಜ್ಜಿ ಎಪ್ಪತ್ತು ವರ್ಷ ಬದುಕುವವರು ತೊಂಬತ್ತು ವರ್ಷ ಬದುಕ್ತಾರೆ. ಮನೆಯಲ್ಲಿ ನಮಗೆ ರೋಗ ಬರುವುದು ಯಾವಾಗ?
ಸೊಸೆ ಮುಖ ಉತ್ತರಕ್ಕೆ, ಅತ್ತೆ ಮುಖ ದಕ್ಷಿಣಕ್ಕೆ, ಮಾವನ ಮುಖ ಪೂರ್ವಕ್ಕೆ, ಮಗನ ಮುಖ ಈ ಕಡೆ ಈಶಾನ್ಯಕ್ಕೆ ಆದ್ರೆ ಆ ಮನೆಯಲ್ಲಿ ಯಾರು ಕೂಡ ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಹಿರಿಯರು ಏನ್ ಮಾಡ್ಬೋದು? ಇವತ್ತು ಕಾಲ ಬದಲಾಗಿದೆ. ಸ್ವಲ್ಪ ನಾವು ಈ ಕಾಲಕ್ಕೆ ತಕ್ಕಂಗೆ ಹಿರಿಯರು ಬದಲಾಗಬೇಕಾಗಿದೆ. ಸೊಸೆ ಜೋರು ಮಾಡಿದ್ರ ಹೋಗ್ಲಿ, ಜೋರು ಮಾಡಿ ಅದನ್ನು ಮನಸ್ಸಿಗೆ ಅವಳನ್ನ ಮಗಳ ಹಾಗೆ ಪ್ರೀತಿ ಮಾಡಿ. ಅವಳ ಹುಟ್ಟುಹಬ್ಬದ ದಿನ ನೀವು ತಿಳ್ಕೊಳ್ಳಿ, ಅವಳಿಗೆ ಮೊದಲು ವಿಶ್ ಮಾಡಿ. ಅವಳ ಅವಳ ನಿಮ್ಮ ಮೊಮ್ಮಕ್ಕಳನ್ನ ಜಾಸ್ತಿ ಜಾಸ್ತಿ ಪ್ರೀತಿ ಮಾಡಿ. ಆ ಅವಳಿಗೆ ಅಡಿಗೆ ಮಾಡುವಂತ ಅವಳು ಅಡಿಗೆ ಮಾಡುವಂತ ಸಮಯದಲ್ಲಿ ಅತ್ತೆ ಸ್ವಲ್ಪ ತರಕಾರಿ ಹಚ್ಚಿಕೊಡುವುದು, ಪಾತ್ರೆ ತೊಳೆಯುವಂಥದ್ದು, ನೆಲ ಒರೆಸುವಂಥದ್ದು ಮಾಡಿ. ಅದು ತನ್ನಿಂತಾನೇ ಪ್ರೀತಿ ಬರುತ್ತೆ. ನಿಮ್ಮ ಮಗನಿಗೆ ಹೇಳಿ, ನಿಮ್ಮ ಮಗನಿಗೆ ಹೇಳಿ ನೋಡು, ಅದು ಹೆಂಡತಿಗೆ ಕೇಳಿಕೊಳ್ಳಿ, ಅವ ಅವನ ನಿಮ್ಮ ಸೊಸೆ ಕೇಳಿಕೊಳ್ಳಿ, ನಿಮ್ಮ ಮಗನಿಗೆ ಹೇಳಿ, ವಾರಕ್ಕೊಮ್ಮೆ ನಿನ್ನ ಅತ್ತೆ ಮಾವನಿಗೆ ಕಾಲ್ ಮಾಡು, ಸ್ವಲ್ಪ ಖುಷಿ ಸಂ ಖುಷಿಯಿಂದ ಮಾತಾಡು. ಆವಾಗ ನಿನ್ನ ಹೆಂಡತಿ ನಿನ್ನನ್ನು ಹೆಚ್ಚು ಪ್ರೀತಿಸ್ತಾಳೆ. ಜೊತೆಗೆ ನೀವು ಅದನ್ನ ಹೇಳಿರುವಂತ ನಿಮ್ಮನ್ನ ನಿಮ್ಮ ಸೊಸೆ ಹೆಚ್ಚು ಗೌರವಿಸ್ತಾಳೆ. ಹಾಗಾದಾಗ ಮಾತ್ರ ಸಮಾಜ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯತೆ. ಇವತ್ತು ನೋಡಿ, ಇವತ್ತು ನಮ್ಮ ಮಕ್ಕಳು ಒಂದು ರೀತಿಯಲ್ಲಿ ಕೂಡ ಸುಸಂಸ್ಕೃತರಾಗ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನಾವು ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿಗೆ, ನಮ್ಮ ಅಜ್ಜ ಅಜ್ಜಿಗಳನ್ನ ಗೌರವದಿಂದ ನೋಡದೇ ಇರುವುದಕ್ಕೆ ಆಗಿದೆ. ಹಾಗಾಗಿ ಯಾವ ಮಗು ಅಥವಾ ಮಗಳು ಸುಸಂಸ್ಕೃತ ನಾಗರಿಕನಾಗಿ ಈ ದೇಶದ ಆಸ್ತಿ ಆಗ್ತಾಳ ಅಂತ ಹೇಳಿದ್ರೆ ಆ ಮನೆಯಲ್ಲಿ ಅಜ್ಜ ಅಜ್ಜಿ ಇದ್ದಾಗ ಮಾತ್ರ. ಒಂದು ಮಗುವಿನ ಪರಿಪೂರ್ಣವಾದ ಸುಸಂಸ್ಕೃತ ಮಗುವಾಗಿ ಈ ದೇಶದ ಆಸ್ತಿ ಆಗ್ಬೇಕು ಅಂತಿದ್ರೆ ಆ ಮನೆಯಲ್ಲಿ ಅಜ್ಜ ಅಜ್ಜಿ ಬೇಕು. ಯಾಕೆಂತ ಹೇಳಿದ್ರೆ ಇವತ್ತು ತಂದೆ ತಾಯಿಗೆ ಪುರ್ಸೊತ್ತಿಲ್ಲ. ನಾನು ನಮ್ಮದೇ ಮನೆಯಲ್ಲಿ ನಾನು ಮೊಬೈಲ್ ಟಕ್ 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 ಓದ್ತಾ ಇರ್ತೇನೆ, ಮನೆಯವರು ಟ್ಯೂಷನ್ ಮತ್ತೊಂದು ಮಾಡ್ತಾ ಇರ್ತಾರೆ. ನಮ್ಮ ಮನೆ ನಾವು ಊರಿಗೆ ಹೇಳ್ತೀವಿ, ನಮ್ಮ ಮನೆಯ ಮಕ್ಕಳ ಬಗ್ಗೆ ನಾವು ಕಾಳಜಿ ಮಾಡೋದಿಲ್ಲ. ನಮ್ಮ ಮನೆಯ ಮಕ್ಕಳ ಬಗ್ಗೆ ಕಾಳಜಿ ಮಾಡುವವರು ಯಾರು ಅಂತ ಹೇಳಿದ್ರೆ ನಮ್ಮ ತಂದೆ ತಾಯಿಗಳು. ಹೆತ್ತ ಮಗ ಮಗಳಿಗಿಂತ ಮೊಮ್ಮಕ್ಕಳನ್ನ ಅಜ್ಜ ಅಜ್ಜಿ ಪ್ರೀತಿಸ್ತಾರೆ, ಹಿಂದಿನ ಕಥೆಗಳನ್ನ ಹೇಳ್ತಾರೆ. ಯಾಕೆಂತ ಹೇಳಿದ್ರೆ ನಮ್ಮ ಎದುರುಗಡೆ ಇರುವಂತಹ ಅಜ್ಜ ಅಜ್ಜಿಗಳು ಒಂದು ಜೀವಂತ ವಿಶ್ವವಿದ್ಯಾಲಯ ಎನ್ನುವಂಥದ್ದನ್ನ ನಾವು ಪ್ರತಿಯೊಬ್ಬರು ಅರಿತು ನಡೆದಾಗ ಮಾತ್ರ ನಮ್ಮ ಮಕ್ಕಳ ಭವಿಷ್ಯ ಭದ್ರತೆಯ ಕಡೆಗೆ, ಯಶಸ್ಸಿನೆಡೆಗೆ ಸಾಗಲಿಕ್ಕೆ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ತಂದೆ ತಾಯಿಗಳು, ಮಕ್ಕಳ ತಂದೆ ತಾಯಿಗಳು ಅವರ ತಂದೆ ತಾಯಿಗಳಿಗೆ ಗೌರವಿಸುವಂಥದ್ದು. ನಮ್ಮ ಈ ಇಲ್ಲಿ ವಯ ಬಂದಿರುವಂತಹ ವಯಸ್ಸಾದ ಅಜ್ಜ ಅಜ್ಜಿ ಅಂತ ಹೇಳಿದ್ರೆ ಕೆಲವೊಮ್ಮೆ ಬೇಜಾರಾಗುತ್ತೆ. ಅದಕ್ಕೆ ವೈಟ್ ಕೂದಲು ವೈಟ್ ಆದ್ರೂ ನಾವು ಬ್ಲ್ಯಾಕ್ ಮಾಡ್ತೀವಿ. ಅಜ್ಜ ಅಜ್ಜಿಗಳು ಅನಿವಾರ್ಯವಾಗಿ ಹೇಳ್ತಾ ಇದ್ದೇವೆ, ನೀವು ಅಜ್ಜ ಅಜ್ಜಿಗಳು ಆದ್ರೂ ಕೂಡ ನೀವು ವಯಸ್ಸಿನಲ್ಲಿ ಇನ್ನೂ ಗಟ್ಟಿ ಇದ್ದೀರಿ. ಅಜ್ಜ ಅಜ್ಜಿಗಳು, ನೀವು ನಿಮ್ಮ ಸೊಸೆಯನ್ನ ಮಗನಿಗಿಂತ ಹೆಚ್ಚು ಪ್ರೀತಿಸಿ ನಿಮ್ಮ ಮನೆಯ ಒಂದು ನಂದನವನ ಆಗ್ತದೆ. ಅವರ ಬಗ್ಗೆ ನಾಲ್ಕು ಜನರ ಹತ್ರ ಗೌರವಯುತ.